ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿನ್ನೆ ರಾತ್ರಿ ನಾವು 10 ಗಂಟೆಗೆ ಬಂದೇವು ನೋಡ್ರಿ. ಬೆಳಗ್ಗೆ 5:30ಗೆ ನಾವು ನಮ್ಮ ಊರನ್ನು ಬಿಟ್ಟಿದ್ವಿ. ಸೊ ಅಲ್ಲಿಂದ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಮತ್ತು ರಾಜಹಂಸಗಡಕ್ಕೆ ಹೋಗಿ, ಎಲ್ಲೂರು ಫೋರ್ಟ್ ಐತಲ್ರಿ, ಅದನ್ನು ನೋಡಿಕೊಂಡು ಊರಿಗೆ ಬರೋಷ್ಟೊತ್ತಿಗೆ ಅಂದ್ರೆ ರಾತ್ರಿ 10:30, 10:45 ಆಗಿತ್ತು ನೋಡಿರಿ. ಬಂದ ತಕ್ಷಣ ಊಟ ಮಾಡಿ ಮಕ್ಕೊಂಡ್ವಿ. ಬೆಳಗ್ಗೆ ವ್ಲಾಗನ್ನು ಶುರು ಮಾಡೀನಿ. ಸಿದ್ದುನ ಜಸ್ಟ್ ಸ್ಕೂಲಿಗೆ ಕಳಿಸಿ ಕ್ಲೀನಿಂಗ್ ಕೆಲಸನ ಶುರು ಮಾಡಿದ್ದು ನೋಡಿರಿ. ಇವತ್ತು ಚಪಾತಿ ಮಾಡಿದ್ದೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಡಬ್ಬಕ್ಕ ಅಂತಂದು ಹೇಳಿ. ಫಸ್ಟು ಸಿದ್ದನ ಸ್ಕೂಲಿಗೆ ಕಳಿಸಿದ ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ವಿ. ಬ್ರೇಕ್ಫಾಸ್ಟಿಗೂ ನಾವು ಆಲೂಗಡ್ಡೆ ಪಲ್ಯನ ಚಪಾತಿನ ತಿಂದ್ವಿ. ಏನು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಭಾಳ ಕ್ಲೀನಿಂಗ್ ಕೆಲಸ ಇತ್ತು ಇವತ್ತು. ಇವತ್ತಿನ ಮೇನ್ vlog ಅಂತಂದ್ರೆ ಕ್ಲೀನಿಂಗ್ ಆಗ್ತತನ ಅನ್ಸಾಕತ್ತದ ನನಗೆ. ಸೊ ನೋಡೋಣ ಎಷ್ಟೊತ್ತಾಗ್ತತೆ. ಅಡ್ಗೆ ಮನೆ ಅಂತೂ ಒಂದು ಕ್ಲೀನ್ ಆತು. ಇನ್ನು ಸೋಫಾದ್ವೆಲ್ಲ ಕವರ್ ಎಲ್ಲ ತಕ್ಕೊಂಡು ಮಷೀನಿಗೆ ಹಾಕೀನಿ. ಸೊ ಇನ್ನು ಮಧ್ಯಾಹ್ನ ಎಲ್ಲ ತೆಗೆದ್ಮೇಲೆ ಕ್ಲೀನಾಗಿ ಮತ್ತೆಲ್ಲ ಹಾಕ್ಕೋಬೇಕು. ಇನ್ನು ನೆಲ ಒರೆಸ್ಕೊಳ್ಳೋದು ಒಂದು ಬಾಕಿ ಐತಿ ನೋಡ್ರಿ. ಇಷ್ಟು ಒಂದು 8 ದಿನ ನಾವು ಊರಿಗೆ ಹೋದ್ರೂ ಹೆಂಗಾಗ್ತತಿ ಅಂತಂದ್ರೆ, ಬೆಡ್ ಎಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ ಹಾಕ್ಕೊಂಡಿನಿ. ಇನ್ನೆಲ್ಲ ಒಗಿಬೇಕು. ಇನ್ನು ಬಿಸಿಲು ನೋಡ್ರಿ, ಮಸ್ತ್ ಬಿಸಿಲು ಐತಿ. ಬಾಲ್ಕನಿನೂ ಎಲ್ಲ ಬೆಳಗ್ಗೆ ಸಿದ್ದು ಹೋದ ತಕ್ಷಣ ಏನು ಮಾಡಿದೆ ಅಂದ್ರೆ ನೀರು ಹಾಕಿ ಫುಲ್ಲು ತೊಳೆದು ಬಿಟ್ಟೀನಿ. ಸೊ ಒಂದೊಂದು ಒಂದೊಂದು ಕ್ಲೀನಿಂಗ್ ಕೆಲಸ ನಡ್ದೈತೆ ನೋಡ್ರಿ. ಇನ್ನು ಸಿಂಕ್ ಒಂದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಡ್ರಾಯಿಂಗ್ ಪೌಚ ಬಿಟ್ಟು ಹೋಗ್ಬಿಟ್ಟು ಅನಿಸಿದ್ದು. ಆ್ಯಕ್ಚುಲಿ ಇವತ್ತು ಡ್ರಾಯಿಂಗ್ ಪಿರಿಯಡ್ ಇತ್ತು ಅಂತ ಅದು ನಾನು ಪ್ರಾಜೆಕ್ಟ್ ಬುಕ್ ಜೊತೆಗೆ ಇಟ್ಬಿಟ್ಟೀನಿ, ಸೈಡಿಗೆ ಇಟ್ಟೀನಿ. ಅದು ಪ್ರಾಜೆಕ್ಟ್ ಬುಕ್ ಫೈಲ್ನಾಗ ಇಟ್ಟೀನಿ. ಇದನ್ನೆಲ್ಲ ಪೌಚ ಬಿಟ್ಟು ಹೋಗ್ಯಾನ. ಆದರೂ ನಿನ್ನಿಂದ ಸ್ಕೂಲ್ ಚಾಲು ಆಗೈತಲ್ಲ, ಇವತ್ತೇನು ಡ್ರಾಯಿಂಗ್ ಪೀರಿಯಡ್ ತೊಗೋತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಬಿಟ್ಟಂತೂ ಹೋಗ್ಯಾನ. ಸೊ ಎಷ್ಟು ನಡ್ದತ್ ನೋಡ್ರಿ. ಟೈಮ್ ಆಗಲೇ 10 ಗಂಟೆ ಆಗಕ್ಕೆ ಬಂದತಿ. ಈಗ ಮತ್ತೆ vlog ಕಂಟಿನ್ಯೂ ಮಾಡಕತ್ತೀನಿ. ಟೈಮ್ ಎಷ್ಟಾಗೈತೆ?
3:55.
3:55 ಆಗೈತೆ ನೋಡ್ರಿ. ಸಿದ್ದಿನ ಸ್ಕೂಲಿಂದ ಬಂದ ಊಟ ಮಾಡಿಲ್ಲ. ನಿನ್ನೆ ಸ್ಕೂಲಿಗೆ ಮತ್ತು ರಜಾನ ಆಗ್ಬಿಡ್ತಲ್ಲ. ಇವತ್ತು ಫಸ್ಟ್ ಡೇ ಒಂದಿತ್ತು, ಸಮ್ಮರ್ ವೆಕೇಷನ್ ಆದಮೇಲೆ ಫಸ್ಟ್ ಡೇ ಇತ್ತು. ಸೊ ಹೋಗಿ ಬಂದು ಏನಾಯ್ತು ಸ್ಕೂಲಿಗೆ?
ಸ್ಕೂಲ್ನಾಗ.
ಅದು ಇದನ್ನ ಬಿಟ್ಟು ಹೋಗಿಲ್ಲ ಕಲರಿಂದ.
ಬೆಳಗ್ಗೆ ಅವ್ನು ಸಂಸ್ಕೃತ ಕಲರಿಂದ ಬಿಟ್ಟು ಹೋಗ್ಬಿಟ್ಟಾರ ನೋಡ್ರಿ. ಏನಂದ್ರೆ ಬಿಡ, ನೀ ಮಾತಾಡ್ತೀನಿ ಮತ್ತು ನಾಳೆಯಿಂದ ಬ್ಯುಸಿ ಆಗ್ತಿ. ಅದಕ್ಕೆ ಲಾಸ್ಟ್ vlog ರೀ ನಮ್ಮ ಸಿದ್ದು ಜಾಸ್ತಿ ಏನು ಸಿಗಂಗಿಲ್ಲ ಅಂತ ಹೇಳ್ಬಿಡ್ತೇನೆ ನೋಡು. ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾನೆ ಅದಕ್ಕೆ. ಮತ್ತೆ ಇದು ಏನೋ ಏನೇನು ಹತ್ತು ಕ್ಲಾಸ್ನಾಗ ಏನಂದ್ರೆ ಇದು ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿದಿ ಏನಂದ್ರೆ?
ಇಲ್ಲ.
ಅಷ್ಟು ಒಂದು ದಿನ ಲೇಟ್ ಆಗಿದ್ದೆ, ಧೈರ್ಯಾಗಿ ಬರ್ಸ್ಕೊಂಡು ಹೋಗ್ಯಾನ, ನಾಳೆ ಕೊಡ್ತೀನಿ ಅಂತಂತ ಹೇಳಿ. ಇವತ್ತು ಹಂಗೆ ಅಷ್ಟು ಇದ್ದದ ನೋಡ್ರಿ. ಒಂದೇ ದಿನಕ್ಕೆ ನಿನ್ನೆ ಒಂದೇ ದಿನ ಸ್ಕೂಲ್ ರಜೆ ಆಗಿತ್ತು. ಏನು ಅಷ್ಟೇನು ನೋಟ್ಸ್ ಕೊಟ್ಟಿದ್ರೆ ಇಲ್ಲ ಜಾಸ್ತಿ? ಇನ್ನೂ ಏನು ಬುಕ್ ನಿಮ್ಮದು ಬ್ಯಾಗ್ ಚೆಕ್ನು ಮಾಡಿಲ್ಲ, ಏನೂ ಇಲ್ಲ. ನಾನು ಜಾಸ್ತಿ ನೋಟ್ಸ್ ಬರ್ಸಿಲ್ಲ.
ಬರೀ ಎರಡು ಸಬ್ಜೆಕ್ಟ್ ಏನು ಬರ್ಸಾರ.
ಫಸ್ಟ್ ಡೇ ಎಲ್ಲ ಅಂದ್ರೆ ಅಟೆಂಡೆನ್ಸ್ ಕಂಪಲ್ಸರಿ ಇರುತ್ತೆ, ಬಟ್ ನೋಟ್ಸು ಗೀಟ್ಸಸ್ ಜಾಸ್ತಿ ಕೊಡಂಗಿಲ್ಲ ರೀ. ಹಿಂಗೆ ಫಸ್ಟ್ ಡೇ ಇವತ್ತು ಸ್ಕೂಲಿಗೆ ಹೋಗಿ ಬಂದ. ಇನ್ನು ಮತ್ತು ನಾಳೆಯಿಂದ ಅಂದ್ರೆ ಅಬ್ಯಾಕಸ್ ಕ್ಲಾಸು ಥರ್ಡ್ ಲೆವೆಲ್ದ ಈ ಒಂದು ನಡ್ದೈತಿ ಈ ವರ್ಷ. ಎರಡು ಲೆವೆಲ್ ಹೋದ ವರ್ಷ ಮುಗಿದ್ವಲ್ಲ, ಈಗ ಥರ್ಡ್ ಲೆವೆಲ್ ಆಗಲೇ 2 ತಿಂಗಳು ಆಗಾಕ ಬಂದೈತಿ. ಇನ್ನು ಅದ್ರ ಪ್ರಾಕ್ಟೀಸ್ ವಾರದಾಗ 2 ದಿನ ಅಷ್ಟೇ ಇರ್ತಾವೆ. ಅದ್ರ ಜೊತೆಗೆ ಮತ್ತೀಗ ಟ್ಯಾಲೆಂಟ್ ಹಂಟ್ ಐತಲ್ರಿ, ಅದು ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಊರಿಗೆ ಹೋಗಿದ್ವಲ್ಲ, ಹಿಂಗಾಗಿ ಬಿಟ್ಟಿದ್ದೆ. ಸೊ ಅದನ್ನೊಂದು ಇನ್ನು ರೆಗ್ಯುಲರ್ ಆಗಿ ಎಂತ ಮಾಕ್ ಟೆಸ್ಟ್ ಎಲ್ಲ ಅವು ಒಂದು ಕೊಡ್ತಾರೆ ಬಿಡ. ಹಿಂಗೆ ನೋಡಿ, ವಿಡಿಯೋ ಚಾಲು ಐತಂದ್ರೆ ಹಿಂಗೆ ಮಾಡ್ತಾರೆ. ಸೊ ಅದು ಒಂದು ಇನ್ನು ಏನದು ಪ್ರಾಕ್ಟೀಸ್ ಎಷ್ಟು ನಿಮಿಷಕ್ಕೆ ಐತಿ ಈಗ? ಈಗ 10 ನಿಮಿಷ ಇರಂಗಿಲ್ಲಲ್ಲ?
7 ಮಿನಿಟ್ನಾಗ 100 ಕ್ವಶನ್ಸ್.
ಹಾಂ.
ಹಾಂ, 100 ನಿನಗೆ ಅನ್ಸಂತ.
ಅವಾಗ 10 ಐತೈತಲ್ಲ?
ಅವತ್ತು 80 ಇತ್ತು.
ಹಾಂ, ಈಗ ಸ್ವಲ್ಪ ಆನ್ಲೈನ್ ಅಲ್ರಿ ದಿನ 7 ನಿಮಿಷ ನಾನು ನೋಡಿಲ್ಲ. ಅದು ರಿಜಿಸ್ಟ್ರೇಷನ್ ಆದಮೇಲೆ ನಮಗೆ ಇದು ಬರ್ತೈತಿ. ಸೊ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಈಗ. ರೆಗ್ಯುಲರಾಗಿ ದಿನ ಅವನ್ನ ಟೆಸ್ಟ್ಗಳು ಬಿಡಿಸಿ ಅವರ ಗ್ರೂಪ್ನಾಗ ಶೇರ್ ಮಾಡ್ಬೇಕಲ್ರಿ. ಹೀಗಾಗಿ ನಾನು ಸ್ವಲ್ಪ ಊರಿಗೆ ಹೋಗಿದ್ದಕ್ಕೆ ಬಿಟ್ಟಿದ್ದೆ. ಇಲ್ಲ, ಅದು ಒಂದು ಶುರು ಆಗ್ತತಿ. ಇನ್ನು ಹೆಚ್ಚಾಗಿ ಸಿದ್ದನು ವ್ಲಾಗ್ನಾಗ ಕಾಣ್ಸೋಕೆ ಆಗಂಗಿಲ್ಲ. ಸ್ಕೂಲಿಗೆ ಹೋಗೋದು ಬರೋದು ಕ್ಲಾಸು, ಮತ್ತು ಇನ್ನು ಆ ಎಕ್ಸಾಮ್ ಮುಗಿಯೋ ಮಟ್ಟ ಸೆಕೆಂಡ್ ಲೆವೆಲ್ದು ಇಂಟರ್ನ್ಯಾಷನಲ್ ಲೆವೆಲ್ದು ಟ್ಯಾಲೆಂಟ್ ಅಂತ ಸೆಕೆಂಡ್ ಲೆವೆಲ್, ಅಬ್ಯಾಕಸ್ಸು ಥರ್ಡ್ ಲೆವೆಲ್ ಹಿಂಗೆ ನಡ್ದೈತೆ ನೋಡ್ರಿ. ಸ್ಕೂಲ್ ಇವತ್ತು ಫಸ್ಟ್ ಡೇ ಹೋಗ್ಬಂದ. ಇದು ನಮ್ಮ ಸಿದ್ದುಂದು ಆಪಡೇಟು ಅಲ್ಲನಪ್ಪಾಜಿ? ಯೂನಿಫಾರ್ಮು ಬುಕ್ಸ್ ಅಂತ ಎಲ್ಲ ತೊಗೊಂಡು ಇಟ್ಕೊಂಡಿತ್ತಲ್ಲ ಎಲ್ಲ. ಆಮೇಲೆ ಇನ್ನೂ ಒಂದು ತೊಗೋಬೇಕು, ಇನ್ನೊಂದು ಟೈ ಒಂದು ಸಣ್ಣಗಾಗುತ್ತೆ, ಟೈ ಒಂದು ತೊಗೋಬೇಕು. ಮತ್ತಿನ್ನು ಟೈ ಒಂದು ತೊಗೊಳ್ಬೇಕು. ಇವು ಏನಿದೆ ಶೂಸ್ ಅವೆಲ್ಲ ತೊಗೊಂಡಿದ್ದೆ. ಬುಕ್ಸು ಎಲ್ಲ ಆಲ್ರೆಡಿ ಎಲ್ಲ ಕವರ್ ಹಾಕಿ ಇಟ್ಕೊಂಡಿನಿ. ಕವರ್ ಕಡಿಮೆ ಇದ್ದಿದ್ದು ಸಹ ಹಾಕಿ ಇಟ್ಕೊಂಡೀನಿ. ಇನ್ನು ಈವ್ನಿಂಗ್ ರೂಟೀನ್ ಅಂದ್ರೆ ಸ್ವಲ್ಪ ಬ್ಯಾಗ್ ಎಲ್ಲ ತೆಗಿಬೇಕು, ಇನ್ನು ಬಟ್ಟೆ ಎಲ್ಲ ಒಣ ಹಾಕಿದ್ದು ತಕ್ಕೋಬೇಕು. ಇನ್ನು ಮುಂಜಾನಿಂದ ಅಂತಂದ್ರೆ ಬರೀ ಕ್ಲೀನಿಂಗ್ ಕ್ಲೀನಿಂಗ್ ಆಗೈತೆ ನೋಡ್ರಿ. ಅವರಿಬ್ಬರು ಧೀರಜನು ಹೋದ ಮತ್ತು ಸಿದ್ದು ಹೋದ್ಮೇಲೆ ಬರೀ ಕ್ಲೀನಿಂಗ್ ಕೆಲಸ ಆತು ಇವತ್ತು.
ಇನ್ನು ಸಾಯಂಕಾಲದ ನನ್ನ ರೂಟೀನ್ ಶುರುವಾಗಿತ್ತು ನೋಡಿರಿ. ಸಿದ್ದುನು ಹಂಗೆ ಬರ್ಕೋತ ಕುತ್ಕೊಂಡಿದ್ದ. ಇವತ್ತಿನ ಒಂದು ಸ್ವಲ್ಪ ಟೆಕ್ಸ್ಟ್ ಬುಕ್ನಾಗ ಹೋಮ್ವರ್ಕ್ ಅದು ಕೊಟ್ಟಿರ್ತಾರಲ್ರಿ, ಅದು ಒಂದು ಸ್ವಲ್ಪ ಬರೆಯೋದಿತ್ತು ಅಂತ ಹೇಳಿದ್ದ. ಇನ್ನು ನಿನ್ನಿದು ಏನು ಕ್ಲಾಸ್ ವರ್ಕು ಕ್ಲಾಸ್ನಾಗ ಏನು ಬರ್ಸಿರ್ತಾರಲ್ಲ ನೋಟ್ಸ್ ಅದೆಲ್ಲ, ಅದನ್ನ ಇವತ್ತು ಕ್ಲಾಸ್ನಾಗನ ಮಾಡ್ಕೊಂಬಂದಾನ. ಒಂದು ಎರಡು ಮೂರು ಸಬ್ಜೆಕ್ಟ್ ಏನೋ ಇತ್ತು ಅಂತ ಹೇಳಿದ್ದ. ಸೊ ಅದನ್ನೆಲ್ಲ ಕ್ಲಾಸ್ನಾಗ ಮಾಡ್ಕೊಂಬಂದಿದ್ದ. ಮತ್ತು ಅವನ್ನೆಲ್ಲ ಇನ್ನು ರೈಟಿಂಗ್ ವರ್ಕ್ ಎಲ್ಲ ರೆಗ್ಯುಲರಾಗಿ ಅದು ನೋಡಿರಿ. ಒಂದೇ ದಿನ ಸ್ಕೂಲ್ ಮಿಸ್ ಆದ್ರೂ ಇಷ್ಟೆಲ್ಲ ಬರೆಯೋದು ಇರ್ತೈತಿ ಮಕ್ಕಳಿಗೆ. ಸೊ ಅದನ್ನೆಲ್ಲ ಮಾಡಿಕೊಂಡು ರೆಗ್ಯುಲರ್ ಅಪ್ಡೇಟ್ ಮಾಡಿಕೊಂಡು ಇಟ್ಕೊಳಕತ್ತಿದ್ದ. ಮತ್ತು ಇನ್ನು ನೆಕ್ಸ್ಟ್ ಎಲ್ಲ ಕ್ಲಾಸ್ಗಳು ಅವು ಶುರು ಆಗ್ತಾವಲ್ಲ ರೀ. ಸೊ ಅದ್ರದ್ದು ಎಲ್ಲ ಇನ್ನು ಪ್ರಿಪ್ರೇಷನ್ನ ಮತ್ತು ತಯಾರಿ ಎಲ್ಲ ಮಾಡ್ಕೋತಾನ ನೋಡ್ರಿ. ನಮ್ಮ ಸಿದ್ದು ಹೆಂಗೆ ಹೆಂಗೆ ಯಾವ್ಯಾವ ಆ್ಯಂಗಲ್ನ್ಯಾಗ ಬರೆಯಕತ್ತಾನ. ಯಾವುದೋ ಒಂದು ಪಿಕ್ಚರ್ ಹಚ್ಕೊಂಡು ಪಾಗಲ್ಪಂತಿ ಏನೋ ಕಾಣಿಸುತ್ತೆ, ಯಾವುದೋ ಒಂದು ಹಿಂದಿ ಪಿಕ್ಚರ್ ಹಚ್ಕೊಂಡು ಕುತ್ಕೊಂಡಿದ್ದ. ಸೊ ನಾನು ನೆನಪು ಮಾಡಿದ ತಕ್ಷಣ ಬರ್ಕೊಂತ ಕುತ್ಕೊಂಡಿದ್ದ. ಶೆಕೆ ಅಲ್ರಿ ನೋಡಿರಿ, ಕಲ್ಲು ಮೇಲೆನ ಆ ಕಡೆಗೆ ಒಂದು ಸತಿ ಈ ಕಡೆಗೆ ಒಂದು ಸತಿ ಓಡಾಡ್ಕೊತ ಹೋಮ್ವರ್ಕ್ ಎಲ್ಲ ಬರ್ದಿರ್ತಾನೆ. ಇನ್ನೇನು ಜಾಸ್ತಿ ನಾವೇನು ಅವ್ನಿಗೆ ಹೇಳಂಗಿಲ್ಲ ರೀ. ಅವನು ಹೋಮ್ವರ್ಕ್ ಇತ್ತು ಅಂದ್ರೆ, ಕ್ಲಾಸ್ ವರ್ಕ್ ಏನಾದರೂ ಇತ್ತು ಅಂದ್ರೆ ಸಾಕು, ಅವನ್ನೇ ನೆನ್ಪಿಟ್ಕೊಂಡು ಮಾಡಿ ಮುಗಿಸಿ ಸ್ಕೂಲಿಂದ ಮಾಡಿದ ಮೇಲೆ ಅವನ ಆಟ ಮತ್ತು ಟಿವಿ ಇದನ್ನು ನೋಡ್ತಾನೆ. ಸೊ ಜಾಸ್ತಿ ಏನು ಹೇಳೋ ಅವಶ್ಯಕತೆ ಇಲ್ಲ ಅವನಿಗೆ. ಹೀಗಾಗಿ ತನ್ನ ಕೆಲಸ ತಾನು ಮಾಡ್ಕೊಂಬಿಡ್ತಾನೆ. ಅದು ನನಗೆ ಈಸಿ ಆಗಿಬಿಡ್ತೈತಿ. ಮತ್ತು ಇವತ್ತಿನ ದಿನ ಅಂತೂ ಹಿಂಗೆ ಹೋತು ನೋಡಿರಿ. ಸಿದ್ದುಂದು ಫಸ್ಟ್ ಡೇ ಸ್ಕೂಲು ಶುರುವಾತು ಮತ್ತು ನಾವು ಇನ್ನು ಪುಣಕ್ಕೆ ಬಂದು ಸೇರಿದ್ವಿ. ಸೊ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you, bye.